ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿ 15ನೇ ಹಣಕಾಸು ಯೋಜನೆಯಡಿ 1.48 ಲಕ್ಷ ವೆಚ್ಚದಲ್ಲಿ 14 ಕೊಳವೆ ಬಾವಿಗಳನ್ನು ಕೊರೆಯಲಾಗಿದೆ ಎಂದು ನಗರಸಭೆ ಸದಸ್ಯ ಕೆವಿ ರೆಡ್ಡಪ್ಪರವರು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಇಂದು ಚೇಳೂರು ರಸ್ತೆಯ ಶ್ರೀರಾಮನಗರದಲ್ಲಿ ನಗರಸಭೆ ಸದಸ್ಯರೊಂದಿಗೆ ಪೂಜೆ ನೆರವೇರಿಸಿ ಮಾಹಿತಿಯನ್ನ ನೀಡಿದ ನಗರಸಭೆ ಸದಸ್ಯ, ನಗರದಲ್ಲಿ ಕುಡಿಯುವ ನೀರಿನ ಪೂರೈಕೆಯನ್ನ ಉತ್ತಮಗೊಳಿಸಲು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆಯನ್ನ ರೂಪಿಸಲಾಗಿದೆ. ಈ ಯೋಜನೆಯಡಿ ನಾಯನಹಳ್ಳಿ ಪಂಪ್ ಹೌಸ್ ಬಳಿ ಎರಡು ಕೊಳವೆ ಬಾವಿ, ನೆಕ್ಕುಂದಿಕೆರೆಯ ಸುತ್ತಮುತ್ತ ಎರಡು, ಚೇಳೂರು ರಸ್ತೆಯಲ್ಲಿ ಎರಡು ಕೊಳವೆ ಬಾವಿಗಳು, ಶ್ರೀರಾಮನಗರದಲ್ಲಿ ಒಂದು, ಕೋಲಾರ ರಸ್ತೆಯಲ್ಲಿ ಮೂರು, ಆಶ್ರಯ ಬಡಾವಣೆಯಲ್ಲಿ ಎರಡು ಹಾಗೂ ಅಗ್ರಹಾರದಲ್ಲಿ ಎರಡು ಕೊಳವೆ ಬಾವಿಗಳನ್ನು ಕೊರೆಯಲಾಗುತ್ತಿದೆ. ಈ ಮೂಲಕ ಒಟ್ಟು 14 ಪಾಯಿಂಟ್ಗಳನ್ನು ಗುರುತಿಸಿ ನಗರದ ನಾಗರಿಕರಿಗೆ ಸಮರ್ಪಕವಾಗಿ ಕುಡಿಯುವ ನೀರು ಒದಗಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಬಳಿಕ ನಗರಸಭೆಯ ಪೌರಾಯುಕ್ತ ಜಿಎಚ್ ಚಲಪತಿರವರು ಸ್ಥಳಕ್ಕೆ ಭೇಟಿ ನೀಡಿ ಕೊಳವೆ ಬಾವಿಯಲ್ಲಿ 4 ಇಂಚು ನೀರು ಬಂದಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಪಿ ಮುನಿರಾಜು, ಜಗದೀಶ್, ಸುಮಿತ್ರಾ ಮಂಜುನಾಥ್, ರೇಖಾ ಉಮೇಶ್, ಸುಹಾಸಿನಿ ಶೇಷು ರೆಡ್ಡಿ, ಬಿಂದು ಅನಿಲ್, ಜಗದೀಶ್, ಜಗನ್ನಾಥ್, ರಾಜಾರೆಡ್ಡಿ, ಹರೀಶ್, ಜೈಭೀಮ್ ಮುರಳಿ, ಎಇಇ ನಾಗರಾಜ್, ಜೆಇ ಪ್ರಸಾದ್, ಗುತ್ತಿಗೆದಾರ ಶ್ರೀರಾಮರೆಡ್ಡಿ, ಸುಹೇಲ್, ಚಾಂದ್ ಬಾಷಾ, ಯಾಮನ್ನ, ರವಿ ಮತ್ತು ಇತರರು ಭಾಗಿಯಾಗಿದ್ದರು.
RK news, Imran Khan, Chintamani.
Sir.
Phone hit होगा।
चल सामने।
ಮೊದಲನೇದಾಗಿ
ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಜನಪ್ರಿಯ ನಾಯಕರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಸಾರ್ ಅವರ ಅಮೃತ ಹಸ್ತದಿಂದ ಈ ಕ್ಷೇತ್ರಕ್ಕೆ, ಈ ಚಿಂತಾಮಣಿ ತಾಲೂಕಿಗೆ, ಅದರಲ್ಲೂ ನಗರ ಪ್ರದೇಶಕ್ಕೆ 1 ಕೋಟಿ 48 ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸುವುದಕ್ಕಾಗಿ ಇದರಡಿಯಲ್ಲಿ ಈಗಾಗಲೇ ನಮ್ಮ ಚಿಂತಾಮಣಿ ನಗರಕ್ಕೆ 14 ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಅದರ ಅಂಗವಾಗಿ ಮೊದಲನೇದಾಗಿ ಇವತ್ತು ಈ ವಾರ್ಡ್ನಲ್ಲಿ
20 ವಾರ್ಡ್ ನಂಬರ್ 20.
ಶ್ರೀರಾಮ್ ನಗರ ಈ ವಾರ್ಡ್ನಲ್ಲಿ ಮೊದಲನೇದಾಗಿ ಇಲ್ಲಿ ಕೊಳವೆ ಬಾವಿಯನ್ನು ಇಲ್ಲಿ ತೆಗೆಸೋದಕ್ಕೆ ಗುದ್ದಲಿ ಪೂಜೆ ನಡೆದಿದೆ, ಪೂಜೆ ಕೂಡ ನಡೆದಿದೆ. ಎಲ್ಲ ನಗರದ ಎಲ್ಲ ಕೌನ್ಸಿಲರ್ಸ್ ಎಲ್ಲ ಕೂಡ ಆಗಮಿಸಿದ್ದಾರೆ. ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಶ್ರೀಯುತ ಮಂಜೂರವರು ಕೂಡ ಉಪಸ್ಥಿತರಿದ್ದಾರೆ. ಭಾಳ ಸಂತೋಷ ಆಗ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವುದಕ್ಕಾಗಿ ನಮ್ಮ ಸನ್ಮಾನ್ಯ ಮಂತ್ರಿಗಳು ಭಾಳ ಶ್ರಮ ಪಡ್ತಾ ಇದ್ದಾರೆ. ದೇವರ ಕೃಪಾ ಕಟಾಕ್ಷದೊಂದಿಗೆ ಏನು ಈ ಅನುದಾನ ಬಂದಿದೆ, ಈ 14 ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಆ ದೇವರ ಕರುಣೆಯಿಂದ, ಗಂಗಮ್ಮ ತಾಯಿ ಕೃಪೆಯಿಂದ ಒಳ್ಳೆಯ ನೀರು ಸಿಕ್ಕಿ ಇಡೀ ನಗರದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸಲು ಆ ತಾಯಿ ಅನುಗ್ರಹ ಕೂಡ ಬೇಕು ಅಂತ ಹೇಳ್ತು ಎಲ್ಲರಿಗೂ ನಮಸ್ಕಾರ.
ಮೊದಲನೇ ಬೋರು ನಮ್ಮ ವಾರ್ಡ್ 20 ವಾರ್ಡಲ್ಲಿ ಶ್ರೀರಾಮನಗರದಲ್ಲಿ ಕೊರೆಯೋದ್ರಿಂದ ಸಂತೋಷವಾಗಿ ಮೊದಲನೇ ಬೋರಲ್ಲಿ ನೀರು ಬಿದ್ದು ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ ಅಂತ.